ನಮಸ್ಕಾರ. Sanatana Maarga ವಾಸ್ತುಶಾಸ್ತ್ರದ ವಿಚಾರಗಳಿಗೆ ಸ್ವಾಗತ. ನಮ್ಮ ಪೂಜ್ಯ ಗುರುಗಳಾದ ಶ್ರೀ ಪಂಡಿತ್ ದಿನೇಶ್ ಗುರುಜಿಯವರನ್ನು ನೆನೆಯುತ್ತಾ ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಸನಾತನ ಆಚರಣೆಯಲ್ಲಿ ವಾಸ್ತುಶಾಸ್ತ್ರವು ವೈಜ್ಞಾನಿಕವಾಗಿದೆ. ಈ ಸೃಷ್ಟಿಯಲ್ಲಿ ಪ್ರಕೃತಿ, ಪ್ರಾಣಿ, ಪಕ್ಷಿ, ಜಲಾಚರಗಳು ಪಂಚಭೂತಗಳಾದ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಎಂಬ ತತ್ವಗಳಿಂದ ಮಾಡಲ್ಪಟ್ಟಿದೆ. ನಮ್ಮ ದೇಹದಲ್ಲಿ ಮತ್ತು ನಾವು ವಾಸಿಸುವಂತಹ ಸ್ಥಳದಲ್ಲಿ ಪಂಚಭೂತಗಳ ಸಮತ್ವವನ್ನು ಕಾಯ್ದುಕೊಳ್ಳುವುದು ಅವಶ್ಯಕವಾಗಿರುತ್ತದೆ. ಇಲ್ಲದಿದ್ದರೆ ಪಂಚಭೂತಗಳ ಅಸಮತೋಲನದಿಂದಾಗಿ ದೈಹಿಕವಾಗಿ, ಭೌತಿಕವಾಗಿ, ಮಾನಸಿಕವಾಗಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಪಂಚಭೂತಗಳಲ್ಲಿ ಮೊದಲನೆಯ ಆಕಾಶ ತತ್ವವು ಖಾಲಿ ಸ್ಥಳವನ್ನು ಸೂಚಿಸುತ್ತದೆ. ಇದುವೇ ವಾಸ್ತುಶಾಸ್ತ್ರದಲ್ಲಿ ಬ್ರಹ್ಮಸ್ಥಾನ ಎಂದು ಕರೆಯಲ್ಪಡುತ್ತದೆ. ಎರಡನೆಯ ವಾಯುತತ್ವವು ಚಲನೆ ಮತ್ತು ಅನಗತ್ಯ ಅಂಶಗಳನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಇದು ವಾಸ್ತುಶಾಸ್ತ್ರದಲ್ಲಿ ವಾಯುವ್ಯ ಸ್ಥಾನವನ್ನು ಪ್ರತಿನಿಧಿಸುತ್ತದೆ. ಮೂರನೆಯ ಅಗ್ನಿತತ್ವವು ಪ್ರಬುದ್ಧತೆ, ಪರಿಚಲನೆ, ಜೀರ್ಣಕ್ರಿಯೆ, ದೇಹದಲ್ಲಿನ ಉಷ್ಣಶಕ್ತಿ ಮುಂತಾದ ಅಂಶಗಳನ್ನು ಸೂಚಿಸುತ್ತದೆ. ಇದು ವಾಸ್ತುಶಾಸ್ತ್ರದಲ್ಲಿ ಆಗ್ನೇಯ ಸ್ಥಾನವನ್ನು ಪ್ರತಿನಿಧಿಸುತ್ತದೆ. ನಾಲ್ಕನೆಯ ಜಲತತ್ವವು ಪೋಷಣೆ, ಸಂಬಂಧಗಳು, ದೇಹದಲ್ಲಿನ ಶೀತಶಕ್ತಿ ಮುಂತಾದ ಅಂಶಗಳನ್ನು ಸೂಚಿಸುತ್ತದೆ. ಇದು ವಾಸ್ತುಶಾಸ್ತ್ರದಲ್ಲಿ ಈಶಾನ್ಯ ಸ್ಥಾನವನ್ನು ಪ್ರತಿನಿಧಿಸುತ್ತದೆ. ಐದನೆಯ ಪೃಥ್ವಿ ತತ್ವವು ನಾವು ಸೇವಿಸುವಂತಹ ಆಹಾರ, ಸ್ಥಿರತೆ, ಹಿಡಿದಿಟ್ಟುಕೊಳ್ಳುವಿಕೆ ಮುಂತಾದ ಅಂಶಗಳನ್ನು ಸೂಚಿಸುತ್ತದೆ. ಇದು ವಾಸ್ತುಶಾಸ್ತ್ರದಲ್ಲಿ ನೈಋತ್ಯ ಭಾಗವನ್ನು ಪ್ರತಿನಿಧಿಸುತ್ತದೆ. ವಾಸ್ತುಶಾಸ್ತ್ರದಲ್ಲಿ ದಿಕ್ಕುಗಳ ಡಿಗ್ರಿಗಳು ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿವೆ. ಮುನ್ನೂರ ಅರವತ್ತು ಡಿಗ್ರಿಗಳ ಮ್ಯಾಗ್ನೆಟಿಕ್ ಕಾಂಪಾಸ್ನಲ್ಲಿ ಉತ್ತರ ದಿಕ್ಕಿಗೆ ಶೂನ್ಯ ಅಥವಾ ಮುನ್ನೂರ ಅರವತ್ತು ಡಿಗ್ರಿ, ಈಶಾನ್ಯ ದಿಕ್ಕಿಗೆ ನಲವತ್ತೈದು ಡಿಗ್ರಿ, ಪೂರ್ವ ದಿಕ್ಕಿಗೆ ತೊಂಬತ್ತು ಡಿಗ್ರಿ, ಆಗ್ನೇಯ ದಿಕ್ಕಿಗೆ ನೂರ ಮೂವತ್ತೈದು ಡಿಗ್ರಿ, ದಕ್ಷಿಣ ದಿಕ್ಕಿಗೆ ನೂರ ಎಂಬತ್ತು ಡಿಗ್ರಿ, ನೈಋತ್ಯ ದಿಕ್ಕಿಗೆ ಇನ್ನೂರ ಇಪ್ಪತ್ತೈದು ಡಿಗ್ರಿ, ಪಶ್ಚಿಮ ದಿಕ್ಕಿಗೆ ಇನ್ನೂರ ಎಪ್ಪತ್ತು ಡಿಗ್ರಿ, ವಾಯುವ್ಯ ದಿಕ್ಕಿಗೆ ಮುನ್ನೂರ ಹತ್ತು ಡಿಗ್ರಿಯಂತೆ ಉತ್ತರಕ್ಕೆ ಮುನ್ನೂರ ಅರವತ್ತು ಡಿಗ್ರಿಗಳಂತೆ ಪರಿಪೂರ್ಣವಾದ ವೃತ್ತಾಕಾರದ ದಿಕ್ಕುಗಳನ್ನು ಸೂಚಿಸುತ್ತದೆ.
ಮನೆಯನ್ನು ನಿರ್ಮಿಸುವಾಗ ಮ್ಯಾಗ್ನೆಟಿಕ್ ಕಾಂಪಾಸನ್ನು ಬಳಸಿ ಈ ಅಷ್ಟ ದಿಕ್ಕುಗಳನ್ನು ಗುರುತಿಸಿದ ನಂತರವೇ ಶುರು ಮಾಡಬೇಕು. ಉತ್ತರ ದಿಕ್ಕಿಗೆ ಕುಬೇರ ಅಧಿಪತಿಯಾಗಿ, ಈಶಾನ್ಯ ದಿಕ್ಕಿಗೆ ಜಲತತ್ವ, ಪೂರ್ವ ದಿಕ್ಕಿಗೆ ಇಂದ್ರ ಅಧಿಪತಿಯಾಗಿ, ಆಗ್ನೇಯ ದಿಕ್ಕಿಗೆ ಅಗ್ನಿತತ್ವ, ದಕ್ಷಿಣ ದಿಕ್ಕಿಗೆ ಯಮ ಅಧಿಪತಿಯಾಗಿ, ನೈಋತ್ಯ ದಿಕ್ಕಿಗೆ ಪೃಥ್ವಿತತ್ವ, ಪಶ್ಚಿಮ ದಿಕ್ಕಿಗೆ ವರುಣ ಅಧಿಪತಿಯಾಗಿ, ವಾಯುವ್ಯ ದಿಕ್ಕಿಗೆ ವಾಯುತತ್ವ. ಹೀಗೆ ಪ್ರತಿಯೊಂದು ದಿಕ್ಕುಗಳಿಗೆ ಅಧಿಪತಿ ಮತ್ತು ತತ್ವಗಳನ್ನು ಸನಾತನ ವಾಸ್ತು ಪರಂಪರೆಯಲ್ಲಿ ಸಂಯೋಜಿಸಿದ್ದಾರೆ. ದಿಕ್ಕುಗಳ ಆಧಿಪತ್ಯ ಮತ್ತು ತತ್ವಗಳಿಗೆ ಅನುಸಾರವಾಗಿ ಮನೆಯನ್ನು ನಿರ್ಮಿಸುವುದರಿಂದ ಮನೆಯಲ್ಲಿ ವಾಸಿಸುವವರಿಗೆ ಪಂಚಭೂತಗಳ ಸಮತೋಲನದಿಂದಾಗಿ ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿದ್ದು ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಬಹುದಾಗಿದೆ. ವಾಸ್ತು ನಕ್ಷೆಯ ವಿಚಾರಗಳಿಗೆ ಹಿಂದೆ ನಮ್ಮ ಸನಾತನ ಮಾರ್ಗ ವಾಸ್ತುವನ್ನು ಸಂಪರ್ಕಿಸಿ. ಧನ್ಯವಾದಗಳು.